ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ news karnataka 1. ನಾನು ಅಪೂರ್ವ ರಾಘವೇಂದ್ರ. ಇಂದಿನ ಸುದ್ದಿಗಳತ್ತ ಗಮನ ಹರಿಸೋಣ. ಯಲಹಂಕ ತಾಲೂಕು ವರದಿ. ಗ್ರಂಥಪಾಲಕರ ದಿನಾಚರಣಾ ಅಂಗವಾಗಿ ಗ್ರಾಮೀಣಾಭಿವೃದ್ಧಿ ಮತ್ತು ರಾಜ್ ಇಲಾಖೆ ಮತ್ತು IT ಬಿಟಿಯ ಸಚಿವರಾದ ಪ್ರಿಯಾಂಕಾ ಖರ್ಗೆರವರು ದೊಡ್ಡಜಾಲ ಗ್ರಾಮ ಪಂಚಾಯಿತಿಗೆ ಭೇಟಿ. ಬೆಂಗಳೂರು ಉತ್ತರ ನಗರ ಜಿಲ್ಲಾ ಪಂಚಾಯಿತಿ ಯಲಹಂಕ ತಾಲೂಕಿನ ಪಂಚಾಯಿತಿಯ ದೊಡ್ಡಜಾಲ ಗ್ರಾಮ ಪಂಚಾಯಿತಿ ವತಿಯಿಂದ ಗ್ರಂಥಪಾಲಕರ ದಿನಾಚರಣಾ ಕಾರ್ಯಕ್ರಮದ ಪ್ರಯುಕ್ತ ದೊಡ್ಡಜಾಲ ಗ್ರಾಮ ಪಂಚಾಯಿತಿಯಿಂದ ಡಿಜಿಟಲ್ ಗ್ರಂಥಾಲಯವನ್ನ ಗ್ರಾಮೀಣಾಭಿವೃದ್ಧಿ ಮತ್ತು ರಾಜ್ ಇಲಾಖೆ ಮತ್ತು IT ಬಿಟಿಯ ಸಚಿವರಾದ ಪ್ರಿಯಾಂಕಾ ಖರ್ಗೆರವರು ಉದ್ಘಾಟಿಸಿದರು. ಉದ್ಘಾಟನೆ ನಂತರ ದೊಡ್ಡಜಾಲ ಗ್ರಾಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲಾ ಆವರಣದಲ್ಲಿ ಡಿಜಿಟಲ್ ಗ್ರಂಥಾಲಯ ಉದ್ಘಾಟನೆ ಕಾರ್ಯಕ್ರಮ ನಡೆಯಿತು. ಗ್ರಂಥಪಾಲಕರ ದಿನಾಚರಣಾ ಕಾರ್ಯಕ್ರಮಕ್ಕೆ ದೊಡ್ಡಜಾಲ ಗ್ರಾಮ ಪಂಚಾಯಿತಿಯಿಂದ ವಿನೂತನವಾದ ಡಿಜಿಟಲ್ ಗ್ರಂಥಾಲಯವನ್ನ ಗ್ರಾಮೀಣಾಭಿವೃದ್ಧಿ ಮತ್ತು ರಾಜ್ ಇಲಾಖೆ ಮತ್ತು IT ಬಿಟಿಯ ಸಚಿವರಾದ ಪ್ರಿಯಾಂಕಾ ಖರ್ಗೆರವರು ಉದ್ಘಾಟನೆಗೆ ಆಗಮಿಸಿದಾಗ ದೊಡ್ಡಜಾಲ ಗ್ರಾಮ ಪಂಚಾಯಿತಿಯಿಂದ ಆತ್ಮೀಯ ಸ್ವಾಗತವನ್ನ ನೀಡುತ್ತಾ ಬರಮಾಡಿಕೊಂಡು ಅದ್ದೂರಿಯಾಗಿ ಸಚಿವರನ್ನ ಅಭಿನಂದಿಸಿದರು. ಈ ಕಾರ್ಯಕ್ರಮದಲ್ಲಿ ಗ್ರಂಥಾಲಯದ ಪಿತಾಮಹ ಶ್ರೀ ಎಸ್ಆರ್ ರಂಗನಾಥ್ ರವರ ಭಾವಚಿತ್ರಕ್ಕೆ ಆಗಮಿಸಿದ ಗಣ್ಯರು ಪುಷ್ಪ ನಮನವನ್ನ ಸಲ್ಲಿಸಿದರು. ಹೆಚ್ಚಿನ ಓದುಗರ ಶಾಲಾ ಮಕ್ಕಳಿಗೆ ಸಚಿವರಿಂದ ಬಹುಮಾನಗಳನ್ನು ಹಾಗೂ ಗ್ರಂಥಾಲಯಕ್ಕೆ ಟ್ಯಾಬ್ಗಳನ್ನು ವಿತರಿಸಿದ ನಂತರ ಮಾತನಾಡಿದ ಸಚಿವರು, ಈಗಿರುವ ಹಾಲಿ ಗ್ರಂಥಾಲಯವನ್ನ ಉನ್ನತೀಕರಣಗೊಳಿಸಿ ಹೊಸದಾಗಿ ಹೆಚ್ಚುವರಿ 2 ಮಹಡಿಯನ್ನ ನಿರ್ಮಿಸಲು 25 ಲಕ್ಷ ರೂಪಾಯಿ ಅನುದಾನವನ್ನ ಒದಗಿಸಲಾಗಿದೆ. ನೆಲ ಮಹಡಿ ಮತ್ತು ಒಂದನೇ ಮಹಡಿಯನ್ನ ಗ್ರಂಥಾಲಯಕ್ಕಾಗಿ ಮತ್ತು ಎರಡನೇ ಮಹಡಿಯನ್ನ ಎಸ್ಎಚ್ಜಿ ವರ್ಕ್ ಶೆಡ್ಡಿಗೆ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳುವುದು ಎಂದು ತಿಳಿಸಿದರು. ಉದ್ಘಾಟನೆಯ ಕಾರ್ಯಕ್ರಮ ಮುಗಿದ ಬಳಿಕ ದೊಡ್ಡಜಾಲ ಗ್ರಾಮ ಪಂಚಾಯಿತಿಗೆ ಸಚಿವರು ಭೇಟಿಯನ್ನು ನೀಡಿ ಪಂಚಾಯಿತಿ ಅಭಿವೃದ್ಧಿ ಬಗ್ಗೆ ಮಾಹಿತಿಯನ್ನ ಪಂಚಾಯಿತಿ ಮಾಜಿ ಅಧ್ಯಕ್ಷ, ಹಾಲಿ ಸದಸ್ಯ ಮಹೇಶ್ ಕುಮಾರ್ ಮತ್ತು ನೂತನ ಅಧ್ಯಕ್ಷ ಆರ್ ಬೈರೇಗೌಡರವರು ಪಂಚಾಯಿತಿ ಅಭಿವೃದ್ಧಿ ಬಗ್ಗೆ ಮಾಹಿತಿಯನ್ನ ನೀಡಿದರು. ಇದೇ ಸಂದರ್ಭದಲ್ಲಿ ಪಂಚಾಯಿತಿ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಸ್ಪರ್ಧೆ. Bhagamma, 8th standard, first prize. Jasna, Jasna, 8th standard, second prize. Samar, 8th standard, third prize.
ಕತೆ ಕಲಿಯುವ ಅಭಿಯಾನ ಸ್ಪರ್ಧೆಯಲ್ಲಿ ಬೃಂದ ಬಡಿಗೇರ ಫಸ್ಟ್ ಪ್ರೈಸ್.
ಈ ಕಾರ್ಯಕ್ರಮಕ್ಕೆ ಸಿಒ ಸಂಗಪ್ಪರವರು, ಜಿಎಸ್ ಅಪೂರ್ವ ಮೇಡಂ ರವರು, ಅನಿತಾ ಮೇಡಂ ರವರು, ದೊಡ್ಡಜಾಲ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾದ ಆರ್ ಬೈರೇಗೌಡ, ನೂತನ ಉಪಾಧ್ಯಕ್ಷೆ ಎಸಿ ಗೌರಮ್ಮ ಕೃಷ್ಣಪ್ಪ, ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯ ಎನ್ಕೆ ಮಹೇಶ್ ಕುಮಾರ್, ಸದಸ್ಯರುಗಳಾದ Soubhagyamma, N Geetha, V Shankar, A Nagaraju, Chetan Kumar M, Prakash S, Prakash MP, Narasimhaiah M, Hamsaveni V Manjunath, Shruti Purushottam, Mala M, Ratnamma Raghu, panchayat ಅಭಿವೃದ್ಧಾಧಿಕಾರಿ ಹಾಗೂ ದೊಡ್ಡಜಾಲ ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಮೇಲ್ವಿಚಾರಕರಾದ ಸುವರ್ಣಮ್ಮ, ಅಧ್ಯಯನ ಫೌಂಡೇಶನ್ನ ಎನ್ಜಿಒ ವರ್ಷಾ ವಿಜಯಕುಮಾರ್, ಶಿಕ್ಷಣ ಫೌಂಡೇಶನ್ ಎನ್ಜಿಒ ನಿಜಗುಣ ಹಾಗೂ ಶಾಲಾ ಶಿಕ್ಷಕ ಶಿಕ್ಷಕಿಯರು, ಶಾಲಾ ಮಕ್ಕಳು ಮತ್ತು ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಉದ್ಘಾಟನೆಯ ಕಾರ್ಯಕ್ರಮ ಮುಗಿದ ಬಳಿಕ ದೊಡ್ಡಜಾಲ ಗ್ರಾಮ ಪಂಚಾಯಿತಿಗೆ ಸಚಿವರು ಭೇಟಿಯನ್ನು ನೀಡಿ ಪಂಚಾಯಿತಿ ಅಭಿವೃದ್ಧಿ ಬಗ್ಗೆ ಮಾಹಿತಿಯನ್ನ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಮಹೇಶ್ ಕುಮಾರ್ ಮತ್ತು ನೂತನ ಅಧ್ಯಕ್ಷ ಆರ್ ಬೈರೇಗೌಡರವರು ಪಂಚಾಯಿತಿ ಅಭಿವೃದ್ಧಿ ಬಗ್ಗೆ ಮಾಹಿತಿಯನ್ನ ನೀಡಿದರು. ಇದೇ ಸಂದರ್ಭದಲ್ಲಿ ಪಂಚಾಯಿತಿ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ದಿನಾಚರಣಾ ಹಾಗೂ ದೊಡ್ಡಜಾಲ ಗ್ರಾಮ ಪಂಚಾಯಿತಿ ವತಿಯಿಂದ ವಿನೂತನವಾದ ಡಿಜಿಟಲ್ ಗ್ರಂಥಾಲಯವನ್ನ ಗ್ರಾಮೀಣಾಭಿವೃದ್ಧಿ ಮತ್ತು ರಾಜ್ ಇಲಾಖೆ ಮತ್ತು IT ಬಿಟಿಯ ಸಚಿವರಾದ ಪ್ರಿಯಾಂಕಾ ಖರ್ಗೆರವರು ಉದ್ಘಾಟಿಸಿ ಮಾತನಾಡಿದರು.
ಪ್ರಬುದ್ಧ ಸಮಾಜವನ್ನ ಕಟ್ಟುವ ನಿಟ್ಟಿನಲ್ಲಿ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ನಿಮ್ಮ ಲೈಬ್ರರಿ ಜೊತೆ ಜೊತೆಗೆ ಇಡೀ ನಮ್ಮ ಎಲ್ಲ 5-6 ಸಾವಿರ ಏನ್ ಗ್ರಾಮ ಪಂಚಾಯತ್ ಬರ್ತಾ ಇದೆ, ಅಲ್ಲಿ ನಾವು ಎಲ್ಲ ಲೈಬ್ರರಿಗಳನ್ನ, ಗ್ರಂಥಾಲಯಗಳನ್ನ ಮೇಲ್ದರ್ಜೆ ಮಾಡಿ ಅರಿವು ಕೇಂದ್ರ ಅಂತ ನಾವು ಮಾಡ್ತಾ ಇದ್ದೀವಿ. ಎಲ್ಲ ಕಡೆ ಒಂದೇ ರೀತಿಯಾದಂತ ಒಂದು ಟೆಂಪ್ಲೇಟ್ ಅನ್ನ ಹಾಕೊಂಡು ಅಲ್ಲಿ ನೀವು ಹೇಳ್ದಂಗೆ ರೀಡ್ ಅಲೌಡ್ ಸೆಷನ್ಸ್ ಇರ್ಬೋದು, ಅಲ್ಲಿ ಡಿಜಿಟಲ್ ಲೈಬ್ರರಿ ಇರ್ಬೋದು, ಒಳ್ಳೊಳ್ಳೆ ಪುಸ್ತಕಗಳಿರ್ಬೋದು. ಯಾವ ಪುಸ್ತಕದಿಂದ ನಿಮಗೆ ಒಳ್ಳೇದಾಗುತ್ತೆ ಎಲ್ಲ ಏಜ್ ಗ್ರೂಪ್ಗಳಿಗೆ, ಚಿಕ್ಕ ಮಕ್ಕಳಿಂದ ಹಿಡ್ಕೊಂಡು ಕಾಂಪಿಟೇಟಿವ್ ಎಕ್ಸಾಮ್ ಯಾರು ಬರೀತಾರೆ ಅಂತ ಯುವಕರಿಗೆ, ಯುವತಿಯರಿಗೆ ಕೂಡ ಪ್ರೋತ್ಸಾಹ ನೀಡುವಂತ ಒಂದು ಒಳ್ಳೆ ವಾತಾವರಣ ಸೃಷ್ಟಿ ಮಾಡುವಂತ ಒಂದು ಉದ್ದೇಶ ಈ ಸರ್ಕಾರದಾಗಿದೆ, ನಮ್ಮದಾಗಿದೆ ಇವತ್ತು. ಆದ್ರಿಂದ ಇದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕಾಗ್ತದೆ ಇವತ್ತು. ವಿಶೇಷವಾಗಿ ನನ್ನ ಮನವಿ, ಇಲ್ಲಿ ಯಾರು ಪೋಷಕರಿದ್ದಾರೆ, ಶಿಕ್ಷಕರಿದ್ದಾರೆ, ಮತ್ತೆ ಜನಪ್ರತಿನಿಧಿಗಳಿದ್ದೀರ, ತಾವೆಲ್ಲರೂ ಸೇರಿ ದಯವಿಟ್ಟು ನನ್ನ ಕಳಕಳಿ ಮನವಿ ಏನಪ್ಪಾ ಅಂದ್ರೆ, ವೈಜ್ಞಾನಿಕ ಮನೋಭಾವನೆಯನ್ನ ದಯವಿಟ್ಟು ಬೆಳೆಸೋದ್ ಕಲೀರಿ. ಯಾಕಂದ್ರೆ ಯಾವ ಸಮಾಜದಲ್ಲಿ ವೈಜ್ಞಾನಿಕ ಮನೋಭಾವನೆ ಇಲ್ಲ, ಆ ಸಮಾಜ ಪ್ರಗತಿ ಕಾಣ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಾವು ಪ್ರಸ್ತುತ
ಗ್ರಂಥಪಾಲಕರ ದಿನಾಚರಣೆ ಮತ್ತು ದೊಡ್ಡಜಾಲ ಗ್ರಾಮ ಪಂಚಾಯಿತಿ ವತಿಯಿಂದ ವಿನೂತನವಾದ ಡಿಜಿಟಲ್ ಗ್ರಂಥಾಲಯವನ್ನು ಜಿಲ್ಲಾ ಪಂಚಾಯಿತಿ ಸಿಇಒ ಸಂಗಪ್ಪರವರು ಉದ್ಘಾಟಿಸಿ ಮಾತನಾಡಿದರು.
ಬಹಳ ವಿಶೇಷವಾದ ದಿನ, ಗ್ರಂಥಪಾಲಕರ ದಿನಾಚರಣೆ. ಎಸ್.ಆರ್. ರಂಗನಾಥ್ ಅವ್ರು ನಮ್ಮದು father of library science in India ಅಂತ ಅವ್ನು ಕರೀತಾರೆ ನಮಗೆ. ನಮ್ಮ ದೇಶದ ಹೆಂಗೆ ಮಹಾತ್ಮ ಗಾಂಧಿ ದೇಶಕ್ಕೆ ಇದಾರಲ್ಲ, ಹಾಗೆ ಲೈಬ್ರರಿಗೆ ಅವರು ಎಸ್.ಆರ್. ರಂಗನಾಥ್ ಅಂತೇಳಿ. ಅವರು ತಾವು ನಮ್ಮ ಗುರು ನಾವು ಓದೋತ್ನಾಗ ಹೇಳ್ತಾ ಇದ್ರು, ಓದು ಒಂದು ಹವ್ಯಾಸ ಆಗ್ಬೇಕು, ಸಂಗಾತಿ ಆಗ್ಬೇಕು. ಒಂದು ನಾವು ಬೇಜಾರು ಬಿಟ್ಕೊಂಡು ಓದಬಾರ್ದು. ಓದು ಯಾವಾಗಲೂ ನಮಗೊಂದು ಹವ್ಯಾಸ ಆಗಬೇಕು, ಒಂದು ಒಳ್ಳೆ issue should become best friend ಅಂತ ನಮ್ಮ ಒಂದು ಗುರುಗಳು ಹೇಳ್ತಾ ಇದ್ರು. ಆ ಥರ ತಾವೆಲ್ಲ ಇದು ಮಾಡ್ಕೊಂಡು ಎಲ್ಲರೂ ಇದರ ನಮ್ಮ ಏನು ಲೈಬ್ರರಿ ಎಲ್ಲ ಸದುಪಯೋಗ ಪಡ್ಕೊಂಡು ಇಲ್ಲಿ ನಮ್ಮ ಮಕ್ಕಳ ಜೊತೆಗೆ ಕೂಡ ಹೆಣ್ಮಕ್ಳು SHG members ಕೂಡ ಮೇಡಮ್ ಅವ್ರು ಮುಂದಿನ ದಿನಗಳಲ್ಲಿ ಅವ್ರಿಗೆ ಯಾವ ರೀತಿ ನಾವು ಕೌನ್ಸಿಲಿಂಗ್ ಮಾಡೋದು, ಅವ್ರಿಗೆ ಯಾವ ರೀತಿ ನಾವು ಮಾರ್ಗದರ್ಶನ ಮಾಡೋದು, ಅದನ್ನು ಕೂಡ ಈಗಾಗಲೇ ಯೋಜನೆಯನ್ನು ಸಿದ್ಧಪಡಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ಇವಾಗ ಸಮಯದ ಅಭಾವದಿಂದ
ಗ್ರಂಥಪಾಲಕರ ದಿನಾಚರಣಾ ಹಾಗೂ ದೊಡ್ಡಜಾಲ ಗ್ರಾಮ ಪಂಚಾಯಿತಿ ವತಿಯಿಂದ ವಿನೂತನವಾದ ಡಿಜಿಟಲ್ ಗ್ರಂಥಾಲಯವನ್ನು ಪಂಚಾಯಿತಿ ಮಾಜಿ ಅಧ್ಯಕ್ಷ, ಹಾಲಿ ಸದಸ್ಯ ಎನ್ಕೆ ಮಹೇಶ್ ಕುಮಾರ್ ಅವರು ಉದ್ಘಾಟಿಸಿ ಮಾತನಾಡಿದರು.
ರಾಜ್ಯದಲ್ಲಿ ಅವರಿಗೆ ಹೆಸರಿದೆ. ಈಗ ಪಂಚಾಯತ್ ಮತ್ತು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯನ್ನ ಅವ್ರಿಗೆ ಕೊಟ್ಟಿದ್ದಾರೆ. ತುಂಬಾ ನಿಷ್ಠೆಯಿಂದ ನಿರ್ವಹಿಸ್ತಾರೆ ಅಂತ ನಾನಂತೂ ಭಾವಿಸಿದ್ದೀನಿ. ಹಾಗೂ ಅದರಲ್ಲಿ ಏನೇನು ಅನ್ಯೂನತೆಗಳಿದೆ ಅವರು ಸರಿ ಮಾಡ್ತಾರೆ. ಮತ್ತೆ ಗ್ರಾಮಗಳ ಅಭಿವೃದ್ಧಿ ಆದ್ರೆ ದೇಶ ಅಭಿವೃದ್ಧಿ ಆಗ್ತೈತೆ ಅಂತ ಏನ್ ಗಾಂಧೀಜಿ ಅವ್ರು ಕನ್ಸ್ಕೊಂಡಿದ್ರು, ಆ ರೀತಿಯಲ್ಲಿ ಅವರು ಕೂಡ ರಾಜ್ಯದಲ್ಲಿ ಒಂದು ಮಾದರಿ ಗ್ರಾಮಗಳನ್ನ ಮಾಡ್ತಾರೆ ಅಂತ ನಾನು ಕೂಡ ಆಶಿಸ್ತಾ, ಸರ್, ಈ ಗ್ರಾಮ ಪಂಚಾಯತಿ ಕಳೆದ 5 ವರ್ಷಗಳಿಂದ ಕೂಡ ನಾವು ಪ್ರಾಮಾಣಿಕವಾಗಿ ಎಲ್ಲ ಹಳ್ಳಿಗಳನ್ನ, ಯಾಕಂದ್ರೆ ಗ್ರಾಮ ಪಂಚಾಯತಿ ಅಂದ್ರೆ ಬರೀ ರಸ್ತೆ ಮತ್ತೆ ಡ್ರೈನ್ ವ್ಯವಸ್ಥೆ ಮಾಡೋದೇ ಒಂದು ಅಭಿವೃದ್ಧಿ ಕಾರ್ಯ ಅನ್ಕೊಂಡ್ಬಿಡ್ತಾರೆ ಗ್ರಾಮ ಪಂಚಾಯತಿ ಸದಸ್ಯರುಗಳು. ಅದೇ ಈ ಇತರೆ ಆಕ್ಟಿವಿಟೀಸ್ ನಾವೀಗ ಶಾಲೆಗಳಿಗೆ ಮಾನ್ಯತೆ ಕೊಡ್ಬೋದಾಗಿರ್ಬೋದು, ಮತ್ತೆ ಪ್ಲೇ ಗ್ರೌಂಡ್ಸ್ಗೆ ಮಾನ್ಯತೆ ಕೊಡೋದಾಗಿರ್ಬೋದು, ಹಾಗೆ ಸ್ಕೂಲ್ ಮಕ್ಕಳಿಗೆ ನಮ್ಮ ಪಂಚಾಯತಿಯಿಂದ ಯೂನಿಫಾರ್ಮ್ ಕೊಡ್ಸೋದಾಗಿರ್ಬೋದು, ಎಲ್ಲ ಕೂಡ ಎಜುಕೇಶನ್ ಪರ್ಪಸ್ಗೆ ನಾವು ಏನೆಲ್ಲ ಸಹಾಯ ಮಾಡಬೇಕು ಅದನ್ನೆಲ್ಲ ನಾವು ಪಂಚಾಯತಿಯಿಂದ ಮಾಡ್ಕೊಂಡ್ ಬಂದಿದ್ದೀರಿ. ಮತ್ತೆ ಮುಂದೆನೂ ಕೂಡ ನಮ್ಮಲ್ಲಿ ಕೂಡ ಓಪನ್ ಜಿಮ್ ಅನ್ನ ಕೂಡ, ಯಾಕಂದ್ರೆ ನಾವು ನಗರೀಕರಣಕ್ಕೆ ಹತ್ರದಲ್ಲಿದ್ದೀರಾ, ಇಲ್ಲಿ BBMP Bengaluru ಹತ್ರದಲ್ಲೇ ಇರೋದ್ರಿಂದ ನಾವು ಕೂಡ ನಗರೀಕರಣಕ್ಕೆ ನಾವು ಕಾಂಪಿಟೇಟಿವ್ ಆಗಿ ನಾವು ಕೂಡ ಕೆಲಸ ಮಾಡ್ಬೇಕಾಗ್ತೈತೆ. ಕಸ ನಿರ್ವಹಣೆ ಮಾಡೋದಾಗಿರ್ಬೋದು, ಹಿಂದೆಲ್ಲ ಇಲ್ಲಿ ನಾವು ಕಸನೇ ಕಲೆಕ್ಟ್ ಮಾಡ್ತಾ ಇರಲಿಲ್ಲ. ಈಗ ನಾವು ಹಸಿ ಕಸ ಮತ್ತೆ ಒಣ ಕಸ ಎಲ್ಲ ವಿಂಗಡಣೆ ಮಾಡಿ ಅದನ್ನು ಕೂಡ ತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ನಾವು ಹೋಗಿ ಅದನ್ನ ಕಾಂಪೋಸ್ಟ್ ಮಾಡಿ ಗೊಬ್ಬರನು ಕೂಡ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಾವೇನ್ ಗಿಡವಿ ಉಣ್ತೀರಿ ಅದಕ್ಕೆ ಕೂಡ ನಾವು ಮ್ಯಾನ್ಯೂರ್ನ ಯೂಸ್ ಮಾಡ್ತಾ ಇದೀರಿ. ಹಲವಾರು ಹಲವಾರು ಆವಿಷ್ಕಾರಗಳನ್ನ ನಾವು ಬೀದಿ ದೀಪಗಳಿಗೆ ಸೋಲಾರ್.
ಗ್ರಂಥಪಾಲಕರ ದಿನಾಚರಣೆ ಹಾಗೂ ದೊಡ್ಡಜಾಲ ಗ್ರಾಮ ಪಂಚಾಯಿತಿ ವತಿಯಿಂದ ವಿನೂತನವಾದ ಡಿಜಿಟಲ್ ಗ್ರಂಥಾಲಯವನ್ನ ಪಂಚಾಯಿತಿ ನೂತನ ಅಧ್ಯಕ್ಷ ಆರ್ ಬೈರೇಗೌಡರವರು ಮಾತನಾಡಿದರು.
ಈ ದಿನ ಗ್ರಂಥಪಾಲಕ ದಿನಾಚರಣೆ ಅಂಗವಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಸಚಿವರಲ್ಲಿ ಒಂದು ವಿನಂತಿ ಏನಂದ್ರೆ, ಸರ್, ನಮ್ದು ಈಗ ಇಲ್ಲಿ ಜಾಗ ಸಾಕಾಗ್ತಿಲ್ಲ ಇದ್ರದ್ದು. ನೀವಾಗಲೇ ಭರವಸೆ ಕೊಟ್ಟಿದ್ದೀರ ಅಲ್ಲಿ, ಆದ್ರೂ ನಾನು ಕೇಳೋದು ನನ್ನ ಕರ್ತವ್ಯ. ಈಗ ಹೊಸ ನೂತನ ಕಟ್ಟಡ ನಿರ್ಮಿಸಬೇಕು ಅಂತೇಳಿ ನಮಗೂ ಒಂದು ಆಸೆ ಇತ್ತು. ನಿನ್ನೆ ಬಂದು ನಮ್ಮ ಸಿಇಒ ಸರ್ ಅದನ್ನೇ ಹೇಳಿದ್ರು. ಸಚಿವರು ತಾವು ಸಹ ಇವತ್ತು ಬಂದು ಅದನ್ನೇ ಈಗ ಹೊಸ ಕಟ್ಟಡ ಮಾಡ್ಕೊಡ್ತೀವಿ ಅಂತ ಹೇಳಿ ಈಗ ನಮ್ಗೆ ಭರವಸೆ ಕೊಟ್ಟಿದ್ದೀರಾ. ಅದನ್ನ ನಾನು ಎಲ್ರಿಗೂ ತಿಳಿಸಕ್ಕೆ ಇಷ್ಟಪಡ್ತೀನಿ. ತಮ್ಗೆ ಅದ್ರ ಧನ್ಯವಾದಗಳು ಸಹ ತಿಳಿಸ್ತಾ ಇದ್ದೀನಿ. ಮತ್ತೆ ಈಗ ನಮ್ಮ ಗ್ರಾಮ ಪಂಚಾಯತಿಯಿಂದ ಆದಷ್ಟು ಸಹ ನಾವು ಇಲ್ಲೇ ಸ್ಥಳೀಯವಾಗಿ ಸಂಪನ್ಮೂಲವನ್ನು ಕ್ರೋಢೀಕರಣ ಮಾಡಿಕೊಂಡು ಮೂರು ಗ್ರಾಮಗಳನ್ನು UGD complete ಮಾಡಿದ್ದೇವೆ. ಮತ್ತೆ ಇನ್ನು ಉಳಿದ ಐದು ಗ್ರಾಮಗಳನ್ನು ಈಗ ಬೂದು ನೀರು ನಿರ್ವಹಣೆ ಮಾಡಲಿಕ್ಕೆ, ಪಿಟ್ ಮಾಡೋದಕ್ಕೆ ಆಕ್ಷನ್ ಪ್ಲಾನ್ ಸಹ ಮಾಡ್ಕೊಂಡಿದ್ದೇವೆ. ಆದಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಹಿಂದಿಂದ ಮಾಡ್ಕೊಂಡು ಬಂದು ಮಾದರಿ ಗ್ರಾಮ ಪಂಚಾಯತಿ ಅಂತೇಳಿ ನಮ್ಗೆ ಹೆಸರು ಬಂದಿದೆ. ಒಂದು ಗ್ರಾಮವನ್ನ ಮಾದರಿ ಗ್ರಾಮ ಅಂತೇಳಿ ನಮ್ಮ ನಗರಜಿಲ್ಲಾ ಪಂಚಾಯತ್ ಅವರು ಘೋಷಣೆ ಮಾಡಿದ್ದಾರೆ. ಹಾಗೆ ನಮ್ಗೆ ನ್ಯಾಷನಲ್ ಲೆವೆಲ್ ಅಲ್ಲಿ ಒಂದು ಗುರುತಿಸ್ಕೊಬೇಕು ಅನ್ನೋ ಅಭಿಲಾಷೆ ನಮ್ಗಿದೆ. ನ್ಯಾಷನಲ್ ಲೆವೆಲ್ ಅಲ್ಲಿ ಗುರುತಿಸ್ಕೊಬೇಕು ಅನ್ನೋ ಒಂದು ಅಭಿಲಾಷೆ ಇದೆ. ತಾವು RDPR minister ಆಗಿರೋದು, ಅದು ನಮ್ಮ ಗ್ರಾಮ ಪಂಚಾಯತಿಗೆ, ನಮ್ಮ ಗ್ರಾಮಕ್ಕೆ ಬಂದಿರೋದು ನಮ್ಗೆ ಇಲ್ಲೇ ನಮ್ಮ ಕೋರಿಕೆ ಅಂತ ನಮ್ಗೆ ಸಲ್ಸಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಈಗ ಹಿಂದೆ ನಮ್ಮ ಕೃಷ್ಣ ಬೈರೇಗೌಡರು ಸಾಹೇಬರು RDPR minister ಆಗಿದ್ದಾಗ 1 ಕೋಟಿ 25 ಲಕ್ಷವನ್ನು ನಮ್ಗೆ SC ST grant ಅಲ್ಲಿ ಕೊಟ್ಟಿದ್ದಾಗ ನಾವು ಒಂದು ಬ್ಯಾಡ್ಮಿಂಟನ್ ಕೋರ್ಟ್ ಮತ್ತೆ ಸ್ವಿಮ್ಮಿಂಗ್ ಪೂಲ್ ಸಹ ಮಾಡಿ ಈಗ ಅದು ಕಾರ್ಯನಿರ್ವಹಿಸ್ತಾ ಇದೆ. ತಾವು ರೆಸ್ಪಾನ್ಸ್ ಮಾಡಿ ವಿಶೇಷ ಅನುದಾನದಲ್ಲಿ ನಮಗೆ ಆದಷ್ಟು ಫಂಡ್ಸ್ ಕೊಟ್ರೆ ನಾವು ಮಾದರಿ ಗ್ರಾಮ ಪಂಚಾಯಿತಿ ರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸ್ಕೊಳ್ಳೋಕೆ ಒಂದು ಅವಕಾಶ ಸಿಗ್ತದೆ ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.